ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗ ಅಧ್ಯಕ್ಷರಾದ ಎಂ ವೆಂಕಟೇಶ್ ಸುದ್ದಿಗಾರರೊಂದಿಗೆ ಮಾತನಾಡಿ, ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವ ವಿಶ್ವಾಸವಿದೆ. ಕರ್ನಾಟಕ ರಾಜ್ಯದಲ್ಲಿ 20ಕ್ಕೂ ಹೆಚ್ಚು ಸೀಟುಗಳು ಗೆಲ್ತೇವೆ. ನುಡಿದಂತೆ ನಡೆದಿದ್ದೇವೆ. ಐದು ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ತಲುಪಿದೆ. ರಾಜ್ಯದಲ್ಲಿ ಜನತೆ ಕಾಂಗ್ರೆಸ್ನತ್ತ ಒಲವು, ಜನರು ಕಾಂಗ್ರೆಸ್ ಅನ್ನು ಬೆಂಬಲಿಸುತ್ತಾರೆ.
ಇವಾಗ ಚುನಾವಣೆ ನಡೀತಾ ಇದೆ, ಇದರಲ್ಲಿ ನೀವು ಪ್ರಚಾರ ಮಾಡ್ತಾ ಇದ್ದೀರಾ. ಇವತ್ತು ಏನು ಹೇಳ್ತೀರಾ ಸರ್?
ಸರ್, ಕಳೆದ 4 ಬಾರಿಯಿಂದ ಬಿಜೆಪಿನವರು ನಮ್ಮ ಕ್ಷೇತ್ರದಲ್ಲಿ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿನವರು ಗೆದ್ದರು ಕೂಡ ಬಿಜೆಪಿನವರು ಒಂದು ಸಲಿನೂ ಸಹ ಒಂದು ಒಂದು ಒಳ್ಳೆ ಅಭಿವೃದ್ಧಿಗಳ ಕೆಲಸ ನಮ್ಮ ಬೆಂಗಳೂರು ನಾರ್ತಿಗೆ ಮಾಡಿಲ್ಲ. ಹಾಗಾಗಿ ಈ ಸಲ ಧರ್ಮ, ಅಧರ್ಮ, ಸಂವಿಧಾನ ಮತ್ತು ಮನುವಾದಿನಲ್ಲಿ ಚುನಾವಣೆ ನಡೀತಿದೆ ನಮ್ಮ ದೇಶದಲ್ಲಿ. ವಿಶೇಷವಾಗಿ ನಮ್ಮ ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ಪ್ರೊಫೆಸರ್ ರಾಜೀವ್ ಗೌಡರು ಉತ್ತಮ ಚಾರಿತ್ರ್ಯ ಒಳ್ಳೆಯವರು, ಸ್ವತಂತ್ರ ಹೋರಾಟಗಾರರ ಕುಟುಂಬದಿಂದ ಬಂದಿದ್ದಾರೆ. ಅವರಿಗೆ ಈ ಸಲ ಬೆಂಗಳೂರು ಉತ್ತರದಲ್ಲಿ ನಾನು ನೋಡಿರೋ ಮಟ್ಟಿಗೆ ಇಡೀ 8 ಕ್ಷೇತ್ರದಲ್ಲಿ ಎರಡು ಸಲ, ಎರಡು ಬಾರಿ ಇಡೀ ಎಲ್ಲ ಕ್ಷೇತ್ರಗಳಿಗೆ ಹೋಗಿ ಬಂದು ಅವ್ರ ಜೊತೆಯಲ್ಲಿ, ಅವ್ರ ಜೊತೆ ಅಲ್ದಿದ್ರು ಕೂಡ ಸ್ವತಂತ್ರವಾಗಿ ನಮ್ಮ ಪರಿಶಿಷ್ಟ ಜಾತಿ ಕಾಂಗ್ರೆಸ್ಸು ವಿಶೇಷವಾಗಿ ಅವ್ರ ಎಲ್ಲ ಬ್ಲಾಕುಗಳಲ್ಲಿ ಅವರಿಗೆ ಭವ್ಯವಾದ ಸ್ವಾಗತವನ್ನು ಕೋರ್ತಾ ನಮ್ಮ SC ಘಟಕದ ಎಲ್ಲ ಪದಾಧಿಕಾರಿಗಳು ಅವ್ರು ದುಡಿತಿದ್ದಾರೆ. ನನಗೆ ಭರವಸೆ ಇದೆ, ಈ ಸಲ ಬೆಂಗಳೂರು ಉತ್ತರ ಜಿಲ್ಲೆ ಪ್ರೊಫೆಸರ್ ರಾಜೀವ್ ಗೌಡರು ನಮ್ಮ ಶೋಭಾ ಕರಂದ್ಲಾಜೆ ಅವ್ರನ್ನ ಕನಿಷ್ಠ ಪಕ್ಷ 2ರಿಂದ 2.5 ಲಕ್ಷ ಲೀಡಿಂಗಲ್ಲಿ ಸೋಲಿಸಿ ಅವರು ಪಾರ್ಲಿಮೆಂಟ್ಗೆ ಹೋಗುವಂಥ ನಂಬಿಕೆ ಇದೆ.
ಗೆಲ್ಲಬಹುದು ಸರ್ ರಾಜ್ಯದಲ್ಲಿ?
ರಾಜ್ಯದಲ್ಲಿ ನಿಮಗೆ 20 ಸೀಟ್ಗಿಂತ ಕಡಿಮೆ ಗೆಲ್ಲಲ್ಲ ನಾವು ಕಾಂಗ್ರೆಸ್ನವರು. 20 ಸೀಟ್ ಗೆಲ್ಲೇ ಗೆಲ್ತೀವಿ.
ಮತದಾರರಿಗೆ ಏನು ಹೇಳ್ತೀರಾ ಒಟ್ಟಾರೆ?
ಇವತ್ತಿನ ಕಾಲದಲ್ಲಿ ನರೇಂದ್ರ ಮೋದಿ ಅವರು 10 ವರ್ಷ ಈ ದೇಶದ ಪ್ರಧಾನಮಂತ್ರಿ ಆದರೂ ಕೂಡ ಸುಳ್ಳು ಸುಳ್ಳು ಭರವಸೆಗಳು ಕೊಟ್ಟು ಬಿಜೆಪಿ ಮತ್ತು ಜೆಡಿಎಸ್ ಒಂದು ಕ್ಷೇತ್ರದಲ್ಲಿ ಗೆದ್ದಿದ್ರು ಕೂಡ 27 ಕ್ಷೇತ್ರದಲ್ಲಿ 27 ಕ್ಷೇತ್ರದ ಎಂಪಿಗಳು ಸಹ ಆ ಕ್ಷೇತ್ರದ ಮತದಾರರಿಗೆ ಏನೋ ಕೆಲಸ ಮಾಡಿದಿರ ದೊಡ್ಡ ಚೆಂಬನ್ನು ಕೊಟ್ಟಿದ್ದಾರೆ. ಮತ್ತೆ ನರೇಂದ್ರ ಮೋದಿ ಅವರ ಆಡಳಿತ ಕರ್ನಾಟಕ ರಾಜ್ಯಕ್ಕೆ ಭ್ರಮನಿರಸವಾಗಿದೆ. ಪ್ರಧಾನಮಂತ್ರಿಗಳು ಅನ್ಸ್ಕೊಳ್ಳೋದು ನನ್ನ ಪ್ರಕಾರ ಪ್ರಧಾನಮಂತ್ರಿ ಆಗಿದ್ರು ಕೂಡ ಅವರು ಅಧಿಕೃತವಾಗಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ತರನೇ ಅವ್ರ ಸರ್ಕಾರದ ಪ್ರಧಾನಮಂತ್ರಿ ಆಗಿಲ್ಲ, ಅವರು ಭಾರತ ಸರ್ಕಾರದ ಪ್ರಧಾನಮಂತ್ರಿ ಆಗಿಲ್ಲ. ಅಫಿಷಿಯಲ್ ಆಗಿ ಏನಾಗಿದೆ ಅವ್ರದ್ದು, ಇವತ್ತುವರೆಗೂ ಸಹ ಬಿಜೆಪಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ತರನೇ ವರ್ತನೆ ಮಾಡ್ತಿದ್ದಾರೆ. ವಿಶೇಷವಾಗಿ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ನಿಮಗೆ ಮಾಹಿತಿ ಇದೆಯಲ್ಲ ಗೊತ್ತಿಲ್ಲ, 18 ಬಾರಿ ಚುನಾವಣೆ ದೃಷ್ಟಿ ಇಟ್ಕೊಂಡು ಕರ್ನಾಟಕ ರಾಜ್ಯಕ್ಕೆ ಬಂದಿದ್ದಾರೆ. ಕರ್ನಾಟಕ ರಾಜ್ಯದಿಂದ ಒಳ್ಳೆ ಫಲಿತಾಂಶ ಈಗ ಆಲ್ರೆಡಿ ಕಳೆದ ವಿಧಾನಸಭೆ ಕ್ಷೇತ್ರದಲ್ಲಿ 130 ಆರನ್ನ ಕಾಂಗ್ರೆಸ್ಗೆ ಗೆಲ್ಲಿಸೋದ್ರ ಮೂಲಕ ಬಿಜೆಪಿಗೆ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಈ ಸಲಿನೂ ಸಹ ನರೇಂದ್ರ ಮೋದಿಗೆ ಅದೇ ನಿರಾಸೆ ಕಾದಿದೆ. ಅವ್ರು ಇನ್ನೂ 10 ಸಲ ಕರ್ನಾಟಕ ರಾಜ್ಯಕ್ಕೆ ಬರಲಿ. ಕರ್ನಾಟಕ ರಾಜ್ಯಕ್ಕೆ ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ವಂಚನೆ, ದ್ರೋಹ ಕರ್ನಾಟಕ ರಾಜ್ಯಕ್ಕೆ ಮಾಡಿದಷ್ಟು ಭವಿಷ್ಯ ಇನ್ಯಾವ ರಾಜ್ಯಕ್ಕೂ ಮೋಸ ಮಾಡಿಲ್ಲ. 18,000 ಕೋಟಿ ರೂಪಾಯಿ ಬರಗಾಲಕ್ಕೆ ಪರಿಹಾರ ಕೇಳಿದ್ರೆ ನ್ಯಾಯಪೇಸ ಕೊಟ್ಟಿಲ್ಲ. 56,000 ಕೋಟಿಗಿಂತ ಹೆಚ್ಚಿನ GST amount ಬರ್ಬೇಕಾದ್ರೆ ಭಾರತ ದೇಶಕ್ಕೆ ಅದನ್ನು ಕೊಟ್ಟಿಲ್ಲ. ಇವು ಯಾವುದೂ ಕೊಡ್ದಿರಾ ಖಾಲಿ ಮತ ಪಡ್ಕೊಂಡು ಆಡಳಿತ ಮಾಡಕ್ ಮಾತ್ರ ಬರ್ತಿದ್ದಾರೆ. ಕರ್ನಾಟಕ ರಾಜ್ಯದ ಜನ 28 ಕ್ಷೇತ್ರದಲ್ಲೂ ಸಹ ಕಾಂಗ್ರೆಸ್ ಪರವಾಗಿ ಅಲೆ ಇದ್ರು ಕೂಡ 20 ಕ್ಷೇತ್ರದಲ್ಲಿ ನಾವು ಕನಿಷ್ಠ ಗೆದ್ದೇ ಗೆಲ್ತೀವಿ. ನರೇಂದ್ರ ಮೋದಿಗೆ ಈ ಮೂಲಕ ಕರ್ನಾಟಕದ ರಾಜ್ಯದ ಜನ ಮತದಾರರು ನಿಮ್ಮ ಓಲೈಕೆ ಮಾತುಗಳಿಗೆ, ನಿಮ್ಮ ಸುಳ್ಳು ಭರವಸೆಗಳಿಗೆ ಬೆಲೆ ಕೊಡಲ್ಲ ಅಂತ ಹೇಳ್ಬಿಟ್ಟು ಅವ್ರು ಕಾಂಗ್ರೆಸ್ ಪರವಾಗಿ ಹಾಕಿ ಬಿಜೆಪಿ ವಿರುದ್ಧವಾಗಿ ಮತ ಚಲಾಯಿಸೋದ್ರ ಮೂಲಕ ಕಾಂಗ್ರೆಸ್ಗೆ ಹೆಚ್ಚಿನ ಸ್ಥಾನ ತರಲಿಕ್ಕೆ ನಮ್ಮ ಕರ್ನಾಟಕ ಮತದಾರರು ರೆಡಿ ಇದ್ದಾರೆ.
ಸರ್, ಬಿಜೆಪಿ ಮುಖಂಡರುಗಳು ಹೇಳ್ತಾ ಇದ್ದಾರೆ, 28ಕ್ಕೂ 28 ಕ್ಲೀನ್ ಸ್ವೀಪ್ ಮಾಡ್ತೀವಿ ರಾಜ್ಯದಲ್ಲಿ. ನಿನ್ನೆ ಯಡಿಯೂರಪ್ಪನ ಘೋಷಣೆ.
ಈ ಹೋದ್ಸಲಿ ನಂಗೆ ಹೋದ್ಸಲಿನ ಮಿಷನ್ 160 ಅಂತ ಅಲ್ವಾ ಹೇಳಿತ್ತು. ಹೋದ್ಸಲಿ ಅವರು 160 ಮಿಷನ್ ಅಂತ ಹೇಳಿದ್ರು. ನಾವು ಅನ್ಕೊಂಡ್ಬಿಡ್ಬೇಕು, 160 ಅಂದ್ರೆ 60ಕ್ಕೆ ಬಂದ್ರು. ಈಗ 28 ಅಂದ್ರೆ ಅವರೇಜ್ ಲೆಕ್ಕ ಹಾಕಿರೋ ಒಂದು 2ರಿಂದ 3 ಕ್ಷೇತ್ರದಲ್ಲಿ ಬರ್ಬೋದು.